ಇವ್ರುಗಳು ಬಂದಾರೆ ಸರ್ ಗುಂಡಗಿರಿ ಮಾಡೋಕ್ಕೆ. ಇವರು ಅವ್ರ ಕಡೆಯಿಂದ ಗುಂಡಗಿರಿ ಮಾಡೋಕ್ಕೆ 4 ಜನ ಕಳಿಸಿದ್ರು ನೋಡಿ. ಇವರು ಯಾರು ಅಂತ ಗೊತ್ತಿಲ್ಲ ನಮಗೆ. ಆಮೇಲೆ ನಾವು ಹೇಳಿವಿ, ನಮ್ಮ ಜಾಗಕ್ಕೆ ಬಂದು ನಾವು ಮಾತ್ರ ಸುಮ್ಮನೆ ಬಿಡಲ್ಲ, ಬೇಡ್ಕೊತಾ ಇದ್ವಿ ಸರು. ನಮಗೆ ಭಾಳ ಕಷ್ಟದಲ್ಲಿದ್ವಿ, ನಾವು ತುಂಬ ಬಡವರು, ನಿಮಗೆ ಕೈ ಮುಗಿದು ಕೇಳ್ಕೊತಿದ್ವಿ. ನನ್ನ ಮಗನೂ ಬಡವ, ನನ್ನ ಮಗನೂ ಮಾನಸಿಕ ಏನಾರು ಕೆಲಸ ಮಾಡೋಕೆ ಬಿಡ್ತಾ ಇಲ್ಲ. ಪೊಲೀಸ್ನವ್ರು ಕರ್ಕೊಂಡು ಬಂದು ಆಗಾಗಲೇ ನಮಗೆ ತೊಂದರೆ ಕೊಡ್ತಾಯಿದ್ದಾರೆ ಸರ್. ನಮಗೆ ಏನು ಅನ್ನೋದು ಗೊತ್ತಿಲ್ಲ. ನೀವು ಮನೆ ಕೆಡಹಿದ್ರಲ್ಲ,
ಮನೆ ಕೆಡಗ್ಬಿಟ್ರಲ್ಲ, ಆ ಕೆಡಗಿದ ಒಂದೊಂದು ಇಟ್ಕೆ ಒಂದು ಹಂಚಿನ ಚೂರು ಸಮೇತ ಬಿಟ್ಟಿಲ್ಲ.
ಗುಂಡಿ ತೋಡಿ ಹೂಣಿರೋದು JCBಲಿ.
ಅದು ಮನೆಯೇ ಇಲ್ಲ ಅನ್ನೋ ಥರ ಗುಂಡಿ ತೆಗೆದು JCBಲಿ ಫುಲ್ ಮುಚ್ಚಿ ಬಯಲು ಥರ ಮಾಡಿದರು.
ನೋಡಿ, ಇಲ್ಲೇ ಮಂಜೇಗೌಡರು ಇದ್ದಾರೆ.
ಅದು ವರ್ಷನೇ ಆಯಿತು ಸರ್, ವರ್ಷ ಆಯಿತು. ನಮಗೆ ವರ್ಷದಿಂದನೇ ಗೋಳಾಡ್ತಿದ್ದೀವಿ.
ನಮಗೆ ಗೊತ್ತಿಲ್ಲ ಸರ್, ನಮ್ಗೆ ಇಲ್ಲಿ ಬರಬೇಕು ಅಂತ. ಮಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಂಡಿದ್ದೆ ಸರ್.
ವರ್ಷ ಆಯಿತು. ಇದೇ ಗೌರಿ ಹಬ್ಬದ ಸಮಯ.
ನಿಮ್ಹಾನ್ಸ್ ಪೇಷಂಟು, ಶಿವಮೊಗ್ಗ ನಿಮ್ಹಾನ್ಸು ಎಲ್ಲ ತಿರ್ಕೊಂಡು, ಮತ್ತು ಫಾದರ್ ಮುಲ್ಲರ್ ಹಾಸ್ಪಿಟ್ಲು ಎಲ್ಲ ತಿರ್ಕೊಂಡು ಇವನಿಗೆ ಕೈ ಕಾಲು ನಡುಗ್ ಬರೋವು. ಮತ್ತು ಇವನ ಮನೇಲಿ ಬಿಟ್ಟು ಬರೋಂಗಿಲ್ಲ, ನಾನು ಮಾತ್ರೆ ಆಗಾಗಲೇ ಕುಡಿಸ್ಕೋಬೇಕು, ಮಾತ್ರೆನೂ ತಂದಿದ್ದೀನಿ. ನನ್ನ ಡಾಕ್ಯುಮೆಂಟ್ಸ್ ತರಲಿಲ್ಲ ನಿಮಗೆ ತೋರ್ಸೋಕ್ಕೆ. ಇದು ಕೊಡು, ಒಂದು ಎಷ್ಟು ಅಂತ
ಅದು ಅಲ್ಲೇ ಐತೆ,
ಅಲ್ಲೈತೇನು.
ಅಲ್ಲಮ್ಮ, ಈಗ ಏಕಾಏಕಿ ಅವರು ಬಂದು ಬೇಕು ಹಿಂದೆ ಏನಾದ್ರು ನಿಮಗೆ ನೋಟಿಸ್ ಯಾವ್ದಾದ್ರು
ಅಲ್ಲೇ ಇದೆ.
ಏನು ಕೊಟ್ಟಿಲ್ಲ ಸರ್.
ಯಾವುದು ಕೊಟ್ಟಿಲ್ಲ ಸರ್.
ನೋಡಿ ಸರ್, ಇವ್ರುಗಳು ಬಂದಾರೆ ಸರ್ ಗುಂಡಗಿರಿ ಮಾಡೋಕ್ಕೆ. ಇವರು ಅವ್ರ ಕಡೆಯಿಂದ ಗುಂಡಗಿರಿ ಮಾಡೋಕ್ಕೆ 4 ಜನ ಕಳಿಸಿದ್ರು ನೋಡಿ. ಇವರು ಯಾರು ಅಂತ ಗೊತ್ತಿಲ್ಲ ನಮಗೆ. ಆಮೇಲೆ ನಾವು ಹೇಳಿವಿ, ನಮ್ಮ ಜಾಗಕ್ಕೆ ಬಂದು ನಾವು ಮಾತ್ರ ಸುಮ್ಮನೆ ಬಿಡಲ್ಲ, ನಾವು ನಮ್ಮ ಜಾಗಕ್ಕೆ ನಿಮ್ಮ ಕಾಲು ಇಡೋಕೆ ಬಿಡಲ್ಲ ಅಂತ ನಾವು ಕಾಲು ಇಡೋಕೆ ಬಿಟ್ಟಿಲ್ಲ ಸರ್ ಆವಾಗಿಂದಲೂ.
ಏನ್ ತೋಟ ಮಾಡಿದ್ರೆ ಖಾಲಿ ಜಾಗ.
ನಾವು ಖಾಲಿ ಜಮೀನು ಅಂದರೆ ಹುರುಳಿ ಕಾಳು ಚೆಲ್ತಾ ಇದ್ವಿ ಸರ್.
ಅದು
ನಾವು ಹೋದ ವರ್ಷ ವರ್ಷ ಹುರುಳಿ ಕಾಳು ಬಾಳೆ ಹಾಕಿದ್ವಿ ಸರ್.
ಹುರುಳಿಕಾಳು, ಬೇಳೆ, ಇದು ಬಾಳೆ.
ಎಲ್ಲನೂ ಅವರು ಉಳಿಸ್ಬಿಟ್ಟಾರೆ, ಸ್ವಲ್ಪ ಎಲ್ಲ ಉಳಿಸಾಕ್ಬಿಟ್ಟಾರೆ.
ಮಂಜೇಗೌಡ್ರು ಏನಾದ್ರು ಡಾಕ್ಯುಮೆಂಟ್ ತೋರಿಸಿದಾರಾ?
ಇಲ್ಲ, ಏನೂ ತೋರಿಸಿಲ್ಲ ಸರ್, ಏನೂ ಇಲ್ಲ, ಏನೂ ಇಲ್ಲ ಸರ್.
ಇಲ್ಲ ಇಲ್ಲ, ಏನಿಲ್ಲ ಸರ್, ಅವರು ಏನಿಲ್ಲ ಏನಿಲ್ಲ. ಡಾಕ್ಯುಮೆಂಟ್ಸ್ ಇದ್ದರೆ ಬಿಡೋರ ಸರ್ ನಮ್ಮನ್ನು?
ನಮ್ಮದು ಅವ್ರು ಇಷ್ಟು ದಿನ ಬಿಡ್ತಿದ್ದಿಲ್ಲ ಸರ್. ನಾವು ಲಾಯರಿಂದ ಇಂಜೆಕ್ಷನ್ ಆರ್ಡರ್ ತಗೊಂಡಿದ್ವಿ ಸರ್. ಅದು ಲಾಯರು ಇದು ಮಾಡಿದ್ದಾರೆ ಸರ್, ಹದ್ಬಸ್ತು ಇದು ಮಾಡಿದ್ದಾರೆ ಸರ್. ಅವರ ಬರ್ದಂಗೆ ನಮ್ಮ ಜಾಗ ಅಂತ ಅವರೊಂದು ನೋಟಿಸು ಕೊಟ್ಟು ಮನೆ ಹೊಡೆದಿಲ್ಲ ಸರ್. ಅವ್ರದ್ದೇ ಜಾಗ ಆಗಿದ್ರೂ ನೋಟಿಸ್ ಕೊಟ್ಟು ಹೊಡಿಬೇಕು ತಾನೆಯಾ? ಸುಮ್ಮನೆ ಏಕಾಏಕಿಯಾಗಿ ಬಂದು ಮಾಡ್ದಿರೋ ತಪ್ಪು ಸರು. ನೀವು ಅದನ್ನು ನಮಗೆ ಪರಿಪಾಲನೆ ಮಾಡಿ.
ತಹಸೀಲ್ದಾರು ಯಾರೇ ಆಗಲಿ ಬಂದು ಬಂದು ಗಮನಿಸಿಲ್ಲ ಸರ್ ಅದು.
ತಹಸೀಲ್ದಾರು ಅವರು DC ಅವರು
ಅವರು ಅದೇ ನಾವು ಮನೆ ಕಟ್ಟಕ್ಕೆ ಬರಾಗ ಪೊಲೀಸ್ನವ್ರನ್ನ ಕರ್ಕೊಬರೋದು, ನಿಲ್ಲಿಸ್ಬಿಡೋದು.
ಏನು ಹೇಳಿರು ಅಂದರೆ ನಿಲ್ಸೋದು ಸರ್. ಆಮೇಲೆ ಯಾರೋ ಕೆಲಸ ಮಾಡೋಕೆ ನಮಗೆ ಏನು ಮಾಡೋಕೆ ಬಿಟ್ಟಿಲ್ಲ ಸರ್. ನಮ್ಗೆ ಏನು ವ್ಯವಸಾಯ ಮಾಡೋಕ್ಕೂ ಬಿಡ್ತಾಯಿಲ್ಲ. ಅಲ್ಲಿ ಒಂದು ಏನಾರು ಒಂದು ಶೆಡ್ ಹಾಕ್ಯಂದಾರೆ ಇರೋಣ ಅಂದರೂ ಬಿಡ್ತಾಯಿಲ್ಲ. ಹೀಗೆಲ್ಲ ತುಂಬ ತುಂಬ ನಮಗೆ ವನವಾಸ ಕೊಡ್ತಾಯಿದ್ದಾರೆ. ನಮಗೆ ಮನೆಯಲ್ಲಿ ಗಂಡು
ಅಲ್ಲ, ಈಗ ಅವ್ರು ಮಂಜೇಗೌಡರು ಮನೆ ಜಾಗಕ್ಕೆ ಮಾತ್ರ ಬಂದಿದ್ದಾರ ಈಗ?
ಆ ಜಾಗಕ್ಕೂ ಮನೆ ಇದು ಸರ್ ಜಾಗಕ್ಕೆ ಬಂದಿರೋದು.
ಹಾಂ, ಮನೆ ಜಾಗಕ್ಕೆ ಬಂದಿರೋದು ಅವರು. ಮನೆ ಅವ್ರಿಗೆ ಅವಶ್ಯಕತೆ ಇಲ್ಲ. ಮನೇನು ಕೆಡಗಿ ಜಾಗ ಮಾಡ್ಕೊಳ್ಳೋಣ ಅಂತ ಬಂದಿರೋದು.
ಮನೆ ಪಕ್ಕ ಮನೆ ಇದು 74ನೇ ಸರ್ವೆ ನಂಬರ್ ಪಕ್ಕನೆಯ, ಇದು 7ನೇ ಸರ್ವೆ ನಂಬರಿಗೆ ಬಂದ್ಬಿಡ್ತು ಮನೆ. ಹೀಗೆ ಪಕ್ಕ ಸರ್, ಇದೇ ಪಕ್ಕ, ಇದೇ ಪಕ್ಕ. ಇದು ನಾನು 74ನೇ ಸರ್ವೆ ನಂಬರಲ್ಲಿ ಕೊಟ್ಟಿರೋದು. ಇದು ಕಬಳಿಸ್ಕೊಳಕ್ಕೆ, ಜಾಗ ಬಳಸ್ಕೊಳಕ್ಕಾಗಿ 4 ಎಕರೆ ಜಮೀನು ಬಳಸ್ಕೊಳಕ್ಕಾಗಿ ಅಲ್ಲಿ ಮಂಜೇಗೌಡ್ರೆ ಸರ್, ಇಲ್ಲೆಲ್ಲ ಪ್ರೂಫ್.
ಅಲ್ಲಿ ಇದೆಲ್ಲ ಪ್ರೂಫ್ ಎಲ್ಲ ಇದೆ ಸರ್. ಇದು ಅದು
ಅವರು ಜಮೀನು 4 ಅವರು ನಮ್ಮ ಸುತ್ತವ ಜಮೀನ ಅದೆಷ್ಟೋ ಗೌರ್ಮೆಂಟ್ ಜಾಗ ಮಾಡ್ಕೊಂಡಿದ್ದಾರಂತೆ ಸರ್. ಅಲ್ಲಿ ಸುತ್ತ ಮಾಡ್ಕೊಂಡಿದ್ದಾರೆ.
ಸುತ್ತ ಮಾಡ್ಕೊಂಡಿದ್ದಾರೆ ಅವರು. ಅದರಲ್ಲಿ ನಮ್ಮ ಜಾಗನೂ ಸೇರ್ಕೊಂಡಿರೋದ್ರಿಂದ ಅದು ಇದು ಮಾಡಿದರು.
ನಮ್ಮ ಜಾಗನೂ ಬೌಂಡ್ರಿ ಮಾಡ್ಕೊಳಕ್ಕೋಸ್ಕರವಾಗಿ ಅವ್ರು ಕೆಡಗಿರೋದು.
ಕಂದಾಯ ಎಲ್ಲ ಕಟ್ಟಿದ್ರ ನೀವು?
ಕ್ರಷರ್ ಏನಾರ ಐತಾ?
ಕ್ವಾರೆ ಇದೆಯಾ?
ನಾವು ಹುರುಳಿ ಕಾಳು ಚೆಲ್ಕೊತಾ ಇದ್ವಿ ಸರ್. ನಮ್ಮ ಇನ್ನೇನು ದೊಡ್ಡ ಹಾಂ,
ಸರ್ ಇಲ್ಲ ಇಲ್ಲ ಇಲ್ಲ,
ಕಣ್ಣಲ್ಲಿ ಮಂಜೇಗೌಡರು ಜಾಗದಲ್ಲಿ ಏನ್
ಅವ್ರೇನು ಉಪಯೋಗಿಸ್ಕೊತಾರೆ?
ಅವ್ರು ಏನೂ ಮಾಡಿಲ್ಲ ಸರು.
ಮಾಡ್ತಾವ್ರೆ ಅಂತ.
ಜಾಗಗಳನ್ನ ಅವರು ಬೇರೆಯವ್ರಿಗೆ ಮಾಡಿ ಮಾಡಿ ಸೇಲ್ ಮಾಡ್ತಿದ್ದಾರೆ ಅಂತ ಅಂತಿದ್ದಾರೆ.
ಸೇಲ್ ಮಾಡ್ತಾರೆ ಮಾರಕ್ಕೆ ಯಾರೋ ಒಬ್ರು
ಕಂದಾಯ ಎಲ್ಲ ಕಟ್ಟಿದ್ರೆ ನೀವು?
ಹೌದು ಸರ್, ಇಲ್ಲಿ ಕಂದಾಯ ಮನೆಗಂದಾಯ ಎಲ್ಲ ಐತೆ ಇಲ್ಲಿ
ಹ್ಞೂ, ಕಂದಾಯ ಕಟ್ಟಿದ್ವಿ.
ನೀವು ವಾಸ ಇರ್ಲಿಲ್ವಾ ಮನೇಲಿ?
ಕಟ್ಟಿರೋದು. ಶ್ರುತಿ ಅಂತಂದ್ರೆ ಅವರು ಅದೇ ಮೊನ್ನೆ ಪಾಳ್ಯದಲ್ಲಿ ಮನೆ ಕೆಡವಿದ್ರಲ್ಲ ಸರ್.
ಅವ್ರು ಬೇರೆ, ಅವ್ರ ಮನೇನೂ ತೆಡಗಿರೋದು ಹಂಗೇನೆಯ.
ಆ ಪ್ರಕರಣ ಬೇರೆ, ಈ ಪ್ರಕರಣ ಬೇರೆ.
ಇದು ಬೇರೆ, ಅವ್ರು ಬೇರೆ, ನಮ್ದು ಬೇರೆ. ಅಲ್ಲಿಗೆ ಬಂದು ನಾವು ಈ ಪ್ರತಿ ನಮಗೆ ಗೊತ್ತಿರಲಿಲ್ಲ.
ತಗತ್ತಾರೆ ಕೊಡು ಕೊಡು.
ಇದು ಕಂದಾಯದ ರಸೀತಿ ಸರು, ಅಲ್ಲಿ ಮನೆ ಕಂದಾಯದ್ದು
ಮನೆ ಕಂದಾಯದ್ದು ವಾಸ ದೃಢೀಕರಣ
ಇದು ಮನೆ.
ನೀವು ವಾಸ ಇರ್ಲಿಲ್ವಾ ಮನೇಲಿ?
ಪತ್ರ.
ನಾವು ಈಗ ಅಲ್ಲಿ ಆನೆ ಕಾಟಿತ್ತು, ಈ ಹುಡುಗ ಕಾಡಲ್ಲಿ ಹೋಗಿ ಕೂತ್ಕೊಬಿಡೋನು ಸರು.
ವಾಸ ಇರ್ನೆಲ್ಲ ಅಂದರೆ ಬರ್ತಾಯಿದ್ವಿ, ಹಗ್ಲು ಟೈಮೆಲ್ಲ ಬರ್ತಿದ್ವಿ.
ಮಾನಸಿಕ ಹಗಲು ಟೈಮೆಲ್ಲ ಹೋಗ್ತಾಯಿದ್ವಿ ಸರ್ ನಾವು.
ಜಾಗ ಇತ್ತಲ್ಲ, ಜಮೀನು ಇತ್ತಲ್ಲ, ಹಗ್ಲು ಟೈಮ್ ಇರ್ತಿದ್ವಿ, ಕೆಲಸ
ನೀವೆಲ್ಲ ವಾಸ ಇರ್ಲಿಲ್ಲ.
ಈ ವಾಸ ಇದ್ವಿ ಸರ್, ಹೋಗ್ತಾ ಬರ್ತಾ ಇದ್ವಿ ಸರ್, ವಾಸ ಇದ್ವಿ ಸರ್ ನಾವು.
ಇದ್ವಿ, ವಾಸ ಇದ್ವಿ.
ಹಾಗಾಗಿ ಮತ್ತು ಕಂದಾಯದ ರಸೀತಿ ಎಲ್ಲ ಇದೆ. ಮತ್ತು ಇದು ಪಂಚಾಯತಿ ಡಾಕ್ಯುಮೆಂಟ್ಸ್ ನೋಡಿ, ಪಂಚಾಯತಿ ಡಾಕ್ಯುಮೆಂಟ್ಸ್ ಇದೆ.
ಇದು ಖಾತೆ, ಅದು ಗೌರ್ಮೆಂಟ್ ಜಾಗ, ಗೌರ್ಮೆಂಟಿಂದು ಸ್ಯಾಂಕ್ಷನ್ ಮಾಡಿದ ಮನೆ ಸರ್ ಅದು.
ಗೌರ್ಮೆಂಟು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥ ಮನೆ ಸರು. ಹಾಗಾಗಿ
ಗೌರ್ಮೆಂಟ್ ಜಾಗಕ್ಕೆ ಗೌರ್ಮೆಂಟು ಮನೆ
ಮನೆ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ರು ಆವತ್ತು ಜನತಾ ಮನೆಯೇ ಕೊಟ್ಟಿದ್ರು, ಗೌರ್ಮೆಂಟ್ ಕೊಟ್ಟಿದ್ದ ಮನೆ ಅವಾಗ ನಾವು ವಾಸ ಮಾಡೋಕ್ಕೆ.
ಮಾಡಿಕೊಟ್ಟಿದ್ರು ನಾವು. ಜನತಾ ಮನೆ, ಗೌರ್ಮೆಂಟ್ ಮನೆ ಅದು ವಾಸ ಮಾಡೋಕ್ಕೆ
30 ವರ್ಷದ ಮನೆ ಸರ್, 30 ವರ್ಷದ್ದು.
ಸರ್. ನೋಡಿ ಸರ್, 74ನೇ ಸರ್ವೆ ನಂಬರ್ ಸರ್ ಇದು. ಎಂಡಸ್ಮೆಂಟ್ ಕಾಪಿ, ನಾವು ತಾಲೂಕು ಆಫೀಸಿಗೆ ಅರ್ಜಿ ಕೊಟ್ಟಿರ್ತಕ್ಕಂಥ ಎಂಡಸ್ಮೆಂಟ್ ಕಾಪಿ ಇದು. ಇದು 74ನೇ ಸರ್ವೆ ನಂಬರ್ದು. ಆವಾಗ ಅವ್ರದ್ದೇನು ಜಮೀನು ನಮ್ಮದು ಅಂತ ಅನ್ನೋಂಗೇನು ಇವತ್ತೂ ಇಲ್ಲ ಅವ್ರ ಜಮೀನು. ಸುಮ್ಮನೆ ಬಂದು ದಬ್ಬಾಳಿಕೆ ಮಾಡಿ ಈ ಥರ ತುಂಬ ಜನಗಳಿಗೆಲ್ಲವ, ತುಂಬ ಜನಗಳಿಗೂ ಮನೆ ಒಡೆದಿದ್ದಾರೆ. ಈ ಥರ ಎಲ್ಲವ ನಾನು ತೊಂದರೆ ಕೊಡ್ತಿದ್ದಾರೆ ಬಡವರಿಗೆಲ್ಲವ. ಅವ್ರಿಗೆ ಒಟ್ಟಿನಲ್ಲಿ ಜಮೀನು ಮಾಡ್ಕೋಬೇಕು, ಅವ್ರು ದೊಡ್ಡ ಮನುಷ್ಯರಾಗಿರ್ಬೇಕು, 70-80 ಎಕರೆ 100 ಎಕರೆ ಜಮೀನ್ದಾರರಾಗಿರಬೇಕು. ನಾವೊಂದು 4 ಎಕರೆ ಮಾಡ್ಕೊಂಡಿರೋದನ್ನ ಅದನ್ನು
ಅದು 30 ವರ್ಷದ ಹಿಂದೆನೇ ಮಾಡಿರೋದು ನಾವು ಜಮೀನು.
ಮಾಡಿರೋದು. ಆಗಿಂದಲೂ ನಾವು ಹೋಗ್ತಾ ಬರ್ತಾವ ಮಾಡ್ಕೊತಾ ಇದ್ವಿ.
30 ವರ್ಷದ ಹಿಂದಿಂದು ಮನೆ ಅದು. ಅದು ಇವತ್ತು ನಿನ್ನೆ ಮೊನ್ನೆ ಮನೆ ಅಲ್ಲ, ಅವಾಗಿಂದ ಕಟ್ಟಿದ್ದು.
ಏನಾದ್ರು ರಾಜಕೀಯ ದ್ವೇಷ ಇತ್ತೇನಾದ್ರು?
ರಾಜಕೀಯದ್ದು ಅಂತಂದರೆ ಅಲ್ಲಿ
ನೀವು ಬೇರೆ ಪಾರ್ಟಿನಾ?
ನಾವು ಯಾವ ಪಾರ್ಟಿನೂ ಇಲ್ಲ ಸರ್, ನಾವು ಪಾರ್ಟಿ ಗಿರ್ಟಿ ಎಂಥದ್ದು ಇಲ್ಲ ಸರ್, ನಮಗೆ ಪಾರ್ಟಿ ಗಿರ್ಟಿ ಏನೂ ಇಲ್ಲ ಸರ್.
ಪಾರ್ಟಿ ಇಲ್ಲ ಸರ್, ನಾವು ಪಾರ್ಟಿ ಇಲ್ಲ,
ಅವರು ದುಡ್ಡಿನ ಆಸೆ ಅವ್ರಿಗೆ, ಒಟ್ಟಿನಲ್ಲಿ ಅವರು ದುಡ್ಡು ಮಾಡ್ಕೋಬೇಕು.
ಆ ಪಾರ್ಟಿ ಈ ಪಾರ್ಟಿ ಇಲ್ಲ. ಬಡವರು ಏನಾದರೂ ಮಾಡ್ಕೊಂಡವ್ರೆ ಅಂತಂದ್ರೆ ಅವರ ಒಟ್ರಾಸಿ ಒದ್ದೋಡಿಸಿ ಅಲ್ಲಿಂದ ಅದನ್ನು ಲಪ್ತಾಯಿಸ್ಕೋಬೇಕು ಅಂತ
ನೋಡಿ ಸರ್, ಇದು ಮನೆ ಜಾಗ ಒಡೆದಿರೋದು ನಮ್ಮದು ಮನೆ. ಇದು ಮನೆ ಜಾಗ ಒಡೆದಿರೋದು ನಮ್ಮದು ಜಾಗ ಇದು.
ಕೊಟ್ಟಿದ್ವಿ ಸಕಲೇಶ್ಪುರದಲ್ಲಿ.
ಕೊಟ್ಟಿದ್ವಿ ಸರು.
ಅವರು
ಪೊಲೀಸ್ನವರೆಲ್ಲ ಕಟ್ಕೊಂಡವ್ರೆ ಸರು. ಪೊಲೀಸ್ನವರೆಲ್ಲ ನಮ್ಮ ಮೇಲೆ ದೌರ್ಜನ್ಯ ಮಾಡೋರು. ಸಕಲೇಶ್ಪುರ ಪೊಲೀಸ್ ನಮ್ಮನ್ನೇ ಎದುರ್ಸಕ್ಕೆ ಬಂದು ನನ್ನ ಹುಡುಗಿನೇ ಎಳ್ದಾಡ್ಯಾರೆ ಸರು. ಹಾಗೆ ಹೀಗೆ ಬಾಪು.
ಪೊಲೀಸ್ನವರಾ?
ಹ್ಞೂ, ಪೊಲೀಸ್ನವರೆಲ್ಲ ಲೇಡಿ ಪೊಲೀಸು ಬಂದು.
ಹಾಂ, ಅವರು ಅದು ಕೇಸ ತಗೊಳ್ಳಿಲ್ಲ ಅವರು.
ಹ್ಞೂ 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 ನೋಡಿ ಇದು. ಆಮೇಲೆ ನೋಡಿ ಮಂಜೇಗೌಡರು ಇಲ್ಲಿದ್ದಾರೆ ನೋಡಿ, ಪೊಲೀಸ್ನವ್ರು ಇಲ್ಲಿದ್ದಾರೆ ನೋಡಿ ಸ್ವಾಮಿ.
ಎಲ್ಲ ಡಾಕ್ಯುಮೆಂಟ್ ಎಲ್ಲ ನಾವು ತಗೊಂಡಿದ್ವಿ ಸರ್.
ನೋಡಿ ಪೊಲೀಸ್ನವ್ರು ಇಲ್ಲಿದ್ದಾರೆ, ಪೊಲೀಸ್ನವ್ರು ತೆಗ್ದಿದ್ವಿ, ಪೊಲೀಸ್ನವ್ರು ಇಲ್ಲಿದ್ದಾರೆ.
ಅವ್ರು ಬಂದಿಲ್ಲ, ಅಲ್ಲೇ ಮಾಡಿದ್ದೆಲ್ಲ ತಗೊಂಡಿದ್ದೀವಿ.
ಸಕಲೇಶ್ಪುರ ಪೊಲೀಸು, ಸಕಲೇಶ್ಪುರ ಪೊಲೀಸು.
ಹಾಂ ಹಾಂ, ವೀಡಿಯೋನೂ ಇದೆ, ವೀಡಿಯೋನೂ ಇದೆ ಒಂದು.
ವಿಡಿಯೋನೂ ಇದೆ, ವಿಡಿಯೋನೂ ಇದೆ ಸರು.
ಅದೇನೋ ಮಣ್ಣಲ್ಲಿ ಮುಚ್ಚಿದ್ದಾರೆ ಅಂದ್ರೆ ಏನು?
ಅಲ್ಲಿ ಪಂಚಾಯಿತಿ ಬರುತ್ತೆ ಸರು. ಅವರಿಗೂ ನಮಗೆ ಡಾಕ್ಯುಮೆಂಟ್ಸ್ ತಗೊಳಕ್ಕೆ ಬಿಡ್ತಾ ಇಲ್ಲ ಸರು. ಅಲ್ಲಿ ಹೋಗಿ ಹೇಳ್ಯಾರಂತೆ ಡಾಕ್ಯುಮೆಂಟ್ಸ್ ಏನು ಕೊಡಬೇಡ.
ಕಂದಾಯ ರಸೀತಿ ಕೊಡ್ತಾ ಇಲ್ಲ ಸರ್ ಅವ್ರು. ಇವಾಗ ಕೊಡ್ತಾ ಇಲ್ಲ, ಇಷ್ಟು ವರ್ಷ ಕೊಟ್ಟಿದ್ದಾರೆ.
ಒಂದು ವರ್ಷ ಮಾತ್ರ ಕಂದಾಯ ಕಟ್ಟಿಲ್ಲ, ಕೊಟ್ಟಿದ್ದಾರೆ.
ಈ ವರ್ಷದಿಂದ 30 ವರ್ಷದಿಂದ ಕೊಟ್ಟಿದ್ದಾರೆ, ಈ ವರ್ಷ ಕೊಡ್ತಾ ಇಲ್ಲ ಅವರು.
ಕೊಡಕ್ಕೆ ಅವ್ರು ಹೇಳಿದ್ರಂತೆ ಸರ್, ಕಣದಳ್ಳಿ ಮಂಜೇಗೌಡರು ಏನು ಕೊಡಬೇಡಿ ಡಾಕ್ಯುಮೆಂಟ್ಸ್ ಅವರಿಗೆ, ಅವ್ರಿಗೇನು ಕೊಡೋದು ಬೇಡ, ಏನು ಕೊಡೋದು ಬೇಡಿ ಅಂತ ಹೇಳ್ಬಿಟ್ಟು.
ಅವ್ರು ಏನು ಕೇಳಿದ್ರು ಏನು ಕೊಡೋಕ್ಕೊಡ್ದು ಅಂತ ಹೇಳಿ ಇದು ಮಾಡಿದ್ರಂತೆ.
ಆಮೇಲೆ ಮೆಂಬರ್ಗಳಿಗೂ ಹೇಳ್ಬಿಟ್ಟವ್ರೆ, ಅವ್ರಿಗೆ ಬಂದು ಕೊಡೋಕೆ ಬಿಡಬೇಡಿ ಅಂತ. ಜಗ ಅಂತ ಇದ್ದಾನೆ ಮೆಂಬರು, ಅವನು ಅವ್ರ ಕಡೆಗೆ ಸಪೋರ್ಟು ಸರ್ ಜಗ.
ಅಮ್ಮ, ನಿಮ್ಮ ಮನೆ ಇರೋದು ಸರ್ವೆ ನಂಬರಲ್ಲಿ?
7ನೇ ಸರ್ವೆ ನಂಬರಲ್ಲಿ ಮನೆ ಸರ್.
ನಿಮ್ಮ ಜಮೀನು ಇರೋದು ಯಾವ ಸರ್ವೆ ನಂಬರ್?
ಜಮೀನು 74ರಲ್ಲಿ
74ನೇ ಸರ್ವೆ ನಂಬರು, 7ನೇ ಸರ್ವೆ ನಂಬರು ಜಾಯಿಂಟಲ್ಲಿದೆ.
ಜೈಂಟಲ್ಲಿದ್ದಾವೆ ಸರ್.
ಹಾಂ, ಹಿಂಗೆ ಇದು
ಸ್ವಲ್ಪ ಹಿಂಗೆ ಪಕ್ಕ
7ನೇ ಸರ್ವೆ ನಂಬರ್ ಯಾರ್ದು?
ಇಷ್ಟು ಹಿಂಗೆ ಹಿಂಗೆ ಸಪ್ರೇಟ್ ಏನಿಲ್ಲ, ಒಂದೇ ಜಾಗದೊಳಗೆ ಎರಡೇ ಇದೆ.
ಅಲ್ಲ, 7ನೇ ಸರ್ವೆ ನಂಬರ್ ಯಾರಿಗೆ ಸೇರಿರೋದು?
7ನೇ ಸರ್ವೆ ನಂಬರಲ್ಲಿ ಮನೆ ಬರುತ್ತೆ ಅಷ್ಟೇ.
ಮನೆ ಬರುತ್ತೆ,
ಅಲ್ಲ, ಯಾರ್ದು ಅಂತ?
ಯಾರಿಗೆ ಸೇರಿದ್ದೆ ಅಂತ?
ಸೇರಿಲ್ಲ, ಅದು ಯಾರಿಗೂ ಸೇರಿಲ್ಲ, ಯಾರಿಗೂ
ಯಾರಿಗೆ
ಗೌರ್ಮೆಂಟ್ ಜಾಗನ?
ಗೌರ್ಮೆಂಟ್ ಜಾಗ, ಎಲ್ಲ ಗೌರ್ಮೆಂಟ್ ಜಾಗನೇ ಸರ್.
ಎಲ್ಲ ಗೌರ್ಮೆಂಟ್ ಜಾಗ, ಫುಲ್ ಎಲ್ಲ ಗೌರ್ಮೆಂಟೇ.
ಅಲ್ಲಿ 68 ಎಕರೆ ಜಾಗವ ಕಾಬಳಿಸ್ಕೊಂಡವ್ರೆ ಸರ್ ಗೌರ್ಮೆಂಟ್ ಜಾಗನ ಅವರು. ಅದ ಮಾಡ್ಕೊಂಡ್ರೆ ಏನಾರ ಮಾಡ್ಕೊಂಡ್ಲಿ ಸರ್, ನಮಗೆ ಬೇಕಿಲ್ಲ. ನಮಗೆ ಪಾಪದವ್ರನ್ನ ಚೂರು ಮನೆ ಕಟ್ಕೊಂಡು.
ನಾವು 30 ವರ್ಷದಿಂದ ಮಾಡ್ಕೊಂಡು
ಪಾಣಿ ಗೋಮಾಳ ಅಂತ ಬರುತ್ತೆ, ಏನ್ ಬರುತ್ತೆ?
ಗೋಮಾಳ ಅಂತ ಬರುತ್ತೆ ಸರ್, ಸರ್ಕಾರಿ ಗೋಮಾಳ ಅಂತ ಬರುತ್ತೆ.
ಗೋಮಾಳ ಅಂತ. ಇವಾಗಲೂ ಪಾಣಿ ತೆಗೆದ್ರೆ ಸರ್ಕಾರಿ ಅಂತಲೇ ಬರ್ತದೆ, ಇಡೀ ಜಾಗ ಎಲ್ಲ ಸರ್ಕಾರಿ ಅಂತಲೇ ಬರ್ತೈತೆ.
ಪಾಣಿ ಎಲ್ಲ ತೆಗ್ಸಿದ್ವಿ ಸರ್ ನಾವು, ಸರ್ಕಾರಿ ಅಂತ ಬಂದಿದೆ ಸರ್.
ಅಲ್ಲ, ಫಸ್ಟ್ ಏನಾದ್ರು ಬಂದು ನಿಮಗೆ ಇಷ್ಟು ದುಡ್ಡು ಕೊಡ್ತೀವಿ ಏನಾದ್ರು ದುಡ್ಡು ಆಗಿದೆಯಾ?
ಇಲ್ಲ ಇಲ್ಲ, ಏನೂ ಹೇಳಿಲ್ಲ ಸರ್, ಏನೂ ಹೇಳಿಲ್ಲ ಸರ್, ಏನಿಲ್ಲ.
ಏನೇ
ಈಗ ಇನ್ನೊಂದು ಮೊನ್ನೆ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಮನೆ ತೆರವು ಮಾಡೋದಂತ, ಅವ್ರಿಗೂ ನಿಮ್ಗೂ ಏನು ಏನಾದ್ರು ಪರಿಚಯ ಇಲ್ವಾ?
ಇಲ್ಲ ಇಲ್ಲ, ನಾವು ಅಲ್ಲಿ ಇಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಅವರು ಯಾಕೆಂದ್ರೆ ಅದಕ್ಕೂ ಅವ್ರ ಹೆಸರನ್ನೇ ಹೇಳ್ತಾ ಇರೋದು, ಕನ್ನಡಳ್ಳಿ ಮಂಜೇಗೌಡರು ಸೊಸೆ ಅಲ್ಲಿ ಬಂದಿರೋದಕ್ಕೂ ಅವ್ರನ್ನೇ ಹೇಳ್ತಾವ್ರೆ.
ಅಲ್ಲಿ ಮನೆ ಹೊಡೆದಾಕಿರೋದು ಅವ್ರ ಮನೆನೇ,
ಅವ್ರೇನು ಎಲ್ಲ ಕಡೆನೂ ಅವರೇ ಹೊಡಿತಿರೋದು.
ಕಟ್ಟಿದ ಮನೆ ಎಲ್ಲ ಹೊಡೆಯೋದು.
ಹಾಂ, ಅವರೇ ಕಟ್ಟಿದ ಮನೆ ಹೊಡಿತಿರೋದು ಅವರೇ.
ಕಟ್ಟಿದ ಮನೆ ಎಲ್ಲ ನೋಡಿ ಅದು. ಹ್ಞೂ ಹ್ಞೂ ಅವರು ಅದೇನೆ, ಅವರು ಅಲ್ಲಿ ಹೊಡೆದಾರೆ ಸರ್ 3 ಮನೆ
ನಾವು ಅದಕ್ಕೆ ಅದನ್ನು ಪತ್ರಿಕಾಗೋಷ್ಠಿಲಿ ನೋಡ್ಕೊಂಡೆ ನಾವು ಅಲ್ಲಿ ಹೋಗಿದ್ದು ಸರ್, ಹುಡಿಕೊಂಡು ಹೋಗಿರೋದು.
ಅಲ್ಲಿ ಓಡೋಗಿದ್ದು ಸರ್. ನಮಗಿಲ್ಲಿ ಗೊತ್ತಿತ್ತಿಲ್ಲ ಸರ್, ನೀವು ಪತ್ರಿಕಾಗೋಷ್ಠಿ ಅವ್ರಿಗೆ ಹೇಳೋಕ್ಕೆ ಅಂತ ಬಂದಿದ್ದು ಸರ್. ನೀವು ಅಲ್ಲಿ ಬರ್ತಾರೆ ಅಂತ ಗೊತ್ತಾಯ್ತಲ್ವಾ, ಹಾಗಾಗಿ ನಿಮಗೆಲ್ಲ ಹೇಳಿರೆ ನಮಗೆ ರಕ್ಷಣೆ ಕೊಡ್ತಾರೆ ಅಂತವ, ನಮಗೊಂದು
ಅದಕ್ಕೆ ಹೋಗಿ ನೀವೆಲ್ಲ ಇದು ಮಾಡ್ತೀರಾ, ನಮಗೊಂದು ನ್ಯಾಯ ಒದಗಿಸ್ಕೊಡ್ತೀರಾ ನೀವು? ಹಾಂ,
ನ್ಯಾಯ ಒದಗಿಸ್ಕೊಡ್ಬೇಕು, ನಮಗೆ ಮನೆ ಕಟ್ಟಿಸ್ಕೊಡ್ಬೇಕು.
ಒಬ್ಬರಾದ್ಮೇಲೆ ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ನಾವು ಪಾಪದವರು ಸರ್, ಬಡವರು ಸರ್, ಮಗ ಹುಷಾರಿಲ್ಲ, ಗಂಡಸರು ಮನೇಲಿ ಯಾರೂ ಇಲ್ಲ ನಮಗೆ. ಅದೇ ಊರಿನವರು ನಾವು. ಅದು ಹೆಗ್ಗೋವೆ
ಮನೆ ಹೊಡೆದಾಗ ನೀವು ಕಂಪ್ಲೇಂಟ್ ಕೊಟ್ಟಿಲ್ವಾ?
ಕೊಟ್ಟು ತಗೊಳ್ಳೇ ಇಲ್ಲ ಅವರು.
ಕೊಟ್ಟಿದ್ವಿ ಸರು.
ಮನೆ ಹೊಡೆದಾಗ
ಹ್ಞೂ ಕೊಟ್ಟಿದ್ವಿ. ಆಮೇಲೆ 112ಗೆ ಫೋನ್ ಮಾಡೀವಿ ಸರು. ಅವ್ರು ಪೊಲೀಸ್ನವ್ರು ಬಂದು ನೋಡ್ಕೊಂಡು ಎಂಕ್ವೈರಿ ಮಾಡ್ಕೊಂಡು ಹೋದರು. ಆಮೇಲೆ ಮತ್ತೆ ಸಕಲೇಶ್ಪುರ ಪೊಲೀಸಿಗೆ ಕೊಡೋಕೆ ಹೋಗೋದು, ಇಲ್ಲ ಕಣಮ್ಮ ನಿಮ್ಮದು ನಮಗೆಲ್ಲ ಬರಲ್ಲ, ಲ್ಯಾಂಡಿಂದೆಲ್ಲ ನೀವು ಇದಕ್ಕೆ ನೀವು ಲಾಯರ್ ಹತ್ರ ಹೋಗಿ ಕೊಟ್ಕೊಂಡು ನೀವು ಅದ ವ್ಯವಸ್ಥೆ ಮಾಡ್ಕೋಬೇಕು, ನೀವು ನಮ್ಮ ಹತ್ರ ತಂದು ಕೊಡೋಂಗಿಲ್ಲ, ನಾವು ನೋಡೋಕ್ಕಾಗಲ್ಲ ಅದನ್ನೆಲ್ಲ ಬಂದು ಅಂತ ಅಂದರು ಸರ್.
MLA ಏನು ಬಂದಿಲ್ವಾ?
MLAರಿಗೂ ಕೊಟ್ಟಿದ್ವಿ ಸರ್. ಅವರು ನೀವು ಲಾಯರಿಗೆ ಕೊಟ್ಕೊಳ್ಳಿ, ಲಾಯರಿಂದ ಮೂವ್ ಮಾಡ್ತಾರೆ ಅಂತ ಅಂದರು. ನಾವೊಬ್ಬರು ಲಾಯರಿಗೆ ಕೊಟ್ಕೊಂಡಿದ್ದೀವಿ. ಯಾರು ಅಂತಂದರೆ ಅವ್ರ ಹೆಸರು ವಿನೋದ್ ಕುಮಾರ್ ಅಂತ ಹೇಳ್ಬಿಟ್ಟು, ಅವರು ಸ್ಟೇ ಆರ್ಡ್ರ್ ಮಾಡಿ ನಿಲ್ಲಿಸವ್ರೆ ಅವ್ರು ಬರ್ದಂಗೆ.
ವಿನೋದ್ ಕುಮಾರ್.
ಈಗ ನಮಗೆ ಅವ್ರಿಗೆ ಸ್ಟೇ ಆರ್ಡ್ರ್ ಆಗಿದೆ. ಅವ್ರದ್ದೇನು ಜಮೀನು ಆಗಿರಲ್ಲ ಸರು. ಆಗದೇ ಇದ್ರೂ ಬಂದು ಬಂದು ನಮಗೆ ನಾವೇನು ಅಲ್ಲಿ ಕೆಲಸ ಮಾಡೋಕ್ಕೂ ಬಿಡಲ್ಲ, ಅಲ್ಲಿಗೆ ಹೋಗೋಕ್ಕೂ ಬಿಡ್ತಾಯಿಲ್ಲ, ಪೊಲೀಸ್ ಕರ್ಕೊಬಂದು ದೌರ್ಜನ್ಯ ಮಾಡಿಸ್ತಾ ಇದ್ದಾರೆ ಸರ್. ಅದನ್ನು
ನಿಮ್ಮ ಜಮೀನಿಗೆ ಹೊಂದ್ಕೊಂಡಂಗೆ ಏನಾದ್ರು ಮಂಜೇಗೌಡರ ಜಮೀನಿತ್ತ?
ಹಾಂ,
ಆ ಕಡೆ ಪಕ್ಕ ಐತಂತೆ ಸರ್, ಸೈಡಲ್ಲಿ ಐತಂತೆ.
ಪಕ್ಕ ಅಂತಂದರೆ ಸರ್ ಅದು ಅವ್ರದ್ದು ಅಂತಲೇ, ಅವ್ರ ಹೆಸ್ರಲ್ಲಿರಲ್ಲ.
ಅವ್ರ ಹೆಸ್ರಲ್ಲಿ ಏನೂ ಇಲ್ಲ ಸರು.
ಅವರು ಜಮೀನುಗಳನ್ನ ಬೇರೆಯವ್ರ ಹೆಸ್ರಿಗೆ ಮಾಡಿ ಮಾಡಿ ಸೇಲ್
ಅವ್ರದ್ದು
ಒಬ್ರು ಒಬ್ರು ಮಾತಾಡಿ.
ಮಾಡ್ತಿದಾರಂತೆ ಅವರು.
ಅವರು ಡಬ್ಬಲ್ ಗ್ರ್ಯಾಂಟ್ ಮಾಡ್ಕೊಂಡು ಯಾರ್ಯಾರ್ದೋ ಜಮೀನಿನಲ್ಲಿ ಯಾರ್ಯಾರ್ದೋ ಡಬ್ಬಲ್ ಗ್ರ್ಯಾಂಟ್ ಮಾಡ್ಕೊಂಡವ್ರಂತೆ ಅನ್ನೋ ಮಾತು ನಮಗೆ ಅದು ಗೊತ್ತಿಲ್ಲ ಸರು. ಅವ್ರು ಏನು ಮಾಡ್ತಾರೆ, ಅದನ್ನು ಅದು ಮಾಡ್ಕೊಂಡು ಮುಳುಗಡೆ ಸರ್ಟಿಫಿಕೇಟಲ್ಲಿ ಡಬಲ್ ಗ್ರ್ಯಾಂಟ್ ಮಾಡ್ಕೊಂಡು ಬೇರೆಯವ್ರಿಗೆಲ್ಲ ಅದನ್ನು ಮಾರಾಟ ಮಾಡ್ತಾಯಿದ್ದಾರೆ.
ಮಾರಾಟ ಮಾಡ್ತಿದ್ದಾರೆ ಸರ್. ಒಬ್ಬ ಡಾಕ್ಟ್ರಿಗೆ ಮಾರಾಟ ಮಾಡ್ತಾಯಿದ್ದಾರೆ,
ಮಾರಾಟ ಮಾಡಿರೋ ಜಾಗ ನಮ್ಮ ಜಾಗದ ಪಕ್ಕದಲ್ಲಿದೆ.
ಮಾರಾಟ ಮಾಡಿದ್ದಾರೆ. ಒಬ್ಬರು ಡಾಕ್ಟ್ರಿಗೆ ಮಾರಾಟ ಮಾಡಿದ್ದಾರೆ. ಡಾಕ್ಟ್ರು ಹೇಳಿದರು, ನಿಮ್ಮ ಜಾಗಕ್ಕೆ ನಾವು ಬರಲ್ಲ, ನಾವು ನಿಮ್ಮ ಜಾಗದಲ್ಲಿ ಮನೆ ಕಟ್ಕೊಳ್ಳಿ ಅಂತ ಹೇಳಿದರು ಕಣದಳ್ಳಿ ಮಂಜೇಗೌಡರು. ನಾವು ನಿಮ್ಮ ಜಾಗದಲ್ಲಿ ಮನೆ ಕಟ್ಕೊಳ್ಳಲ್ಲಮ್ಮ, ನಿಮ್ಮ ಜಾಗ ಅದು, ನಾವು ಬರಲ್ಲ, ನಿಮಗೆ ತೊಂದರೆ ಕೊಡಲ್ಲ ಅಂತ ಡಾಕ್ಟ್ರು ಹೇಳ್ಬಿಟ್ಟು ಅವ್ರು ಬೇರೆ ಕಡೆ ಮನೆ ಕಟ್ಕೊಂಡಿದ್ದಾರೆ ಸರ್. ಅವ್ರಿಗೆ ಮನೆ ಕಟ್ಕೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡಿ ಅವ್ರ ಕಲ್ಲು ಇಟ್ಟಿಗೆ ಎಲ್ಲನೂ ತರಿಸಿ ಹಾಕ್ಸಿದ್ರು. ನಾವು ತೆಗ್ಸಿದ್ವಿ ಸರ್, ನಮ್ಮ ಜಾಗಕ್ಕೆ ತರಿಸಿ ಹಾಕ್ಸಿದ್ವು, ನಾವು ತೆಗ್ಸಿದ್ವಿ ಸರ್. ಕಲ್ಲು ಜಾಗ ಎಲ್ಲ ಅವ್ರು ತಗೊಂಡು ಹೋದರು ಡಾಕ್ಟ್ರು. ನಾವು ನಿಮ್ಮ ಜಾಗದಲ್ಲಿ ಮನೆ ಕಟ್ಟಲ್ಲಮ್ಮ, ಅವ್ರನ್ನ ಹಿಂಸೆ ಮಾಡಿ ನೀವು ಮನೆ ಕಟ್ಕೊಳ್ಳಿ ಮನೆ ಕಟ್ಕೊಳ್ಳಿ ಅಂತ ಹೇಳಿದರು. ನಾವು ಕಟ್ಟಲ್ಲ.